Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಮೊನ್ನೆ ನಡೆದಂಥ ಘಟನೆ ಅದು ಬರೀ ಆ 9 ಮಾಗನೆ ಬಪ್ಪನಾಡು ಪರಿಸರಕ್ಕೆ ಮಾತ್ರ ಅಲ್ಲ, ಇಡೀ Dakshinkannada ಜಿಲ್ಲೆಗೆ ಅದೊಂದು ದೊಡ್ಡ ಮಟ್ಟದ ಸೂಚನೆ ಇದೆ. ಪ್ರಕೃತಿ ಹೇಗಿದೆ ಅದಕ್ಕೆ ಸರಿಯಾಗಿ ಬದುಕು, ಪ್ರಕೃತಿಯನ್ನು ನಿನಗೋಸ್ಕರ ತಿರುಗಿಸಿ ಬದುಕಿದರೆ ನಾವು ಈ ರೀತಿಯಾಗಿ ಆಗ್ತದೆ. ಮುಂದೆ ದೈವಗಳ ಬತ್ತಳಿಕೆಯಲ್ಲಿ ಅನೇಕ ಬಾಣಗಳಿದೆ ಓಡ್ತವೆ. ಯಾಕಂತ ಹೇಳಿದರೆ ಸಾಧಾರಣ ಎಲ್ಲಿಯೂ ಸರಿಯಾದ ನಿಯಮಗಳಿಲ್ಲ, ನಡೀತಾ ಇಲ್ಲ, ಎಲ್ಲರೂ ಅವರವರ ಸ್ವಾರ್ಥದಲ್ಲಿದ್ದಾರೆ. ದೈವಾರಾಧನೆಯನ್ನು ಬರೀ ಹಣಕ್ಕೋಸ್ಕರ ದುರುಪಯೋಗ ಮಾಡ್ತಾ ಇದ್ದಾರೆ. ನೀವು ಲೆಕ್ಕ ಹಾಕಿ, ಒಂದು ದೇವರ ಪ್ರತಿಷ್ಠೆಗೆ 5, 6, 10 ಲಕ್ಷ, ಒಂದು ದೈವದ ಪ್ರತಿಷ್ಠೆಗೆ 5, 6, 10 ಲಕ್ಷ, ದೇವರ ಪ್ರತಿಷ್ಠೆಗೆ 30, 50 ಲಕ್ಷ, 1 ಕೋಟಿ ಖರ್ಚು, 2 ಕೋಟಿ ಖರ್ಚು. ಏನ್ರಿ ಇದು? ಏನದು ಇದು? ಎಲ್ಲವೂ ನಿಮಗೆ ನಮ್ಮ ಜಾಸ್ತಿ ಆಗಿದೆ ಈಗ. ಅದಕ್ಕೆ ದೈವ ಈ ರೀತಿಯ ಸೂಚನೆ ಕೊಡ್ತಾ ಇದೆ. ಮತ್ತು ಆ ದೈವ ತನ್ನ ನೋವನ್ನು, ದೈವ ಈ ಮೊದಲೇ ಜಾರಂದಾಯ ಬಂಟ ಈ ಮೊದಲೇ ಅನೇಕ ಸಲ ಅವರಿಗೆ ಸೂಚನೆಯನ್ನು ಕೊಟ್ಟಿರ್ಬೋದು. ದೈವ ಭಾಷೆಯಲ್ಲಿ ಒಂದು ಮಾತಿದೆ, ಕೈತೆನ್ನೆ ಕಣ್ಣಗೆ ಮುಟ್ಟು, ಚೆಂಡ್ರನ್ನ ಕಣ್ಣೊಲ್ಲ ಒಟ್ಟಿಗೆ ದಂಟಾಡ ದಂಟ, ತಾಡಿನ ಕೊಂಬುನು ಪೊಲಿಪಾಡ, ತುರ್ತನ ಕಾರಣ ಕಡ್ಪಾಡ ಅಂತ ಹೇಳಿದರೆ ಏನು ತೊಂದರೆ ಆದರೂ ಅದನ್ನು ಮುಟ್ಲಿಕ್ಕೆ ಹೋಗಬೇಡ, ನೀನು ಇದು ಮಾಡಬೇಡ, ತಾಳ್ಮೆಯಲ್ಲಿರು, ಏನಿದ್ರು ನಾನಿದ್ದೇನೆ ಅಂತ ಹೇಳುವಂಥದ್ದು ತೀರ್ಮಾನ ಇರುತ್ತೆ. ಆದರೆ ನೀವೀಗೇನು ಮಾಡ್ತಾಯಿದ್ರಿ? ಎಲ್ಲವೂ ನಿಮ್ಮ ತೀರ್ಮಾನ. ಸಾಮಾನ್ಯ ಭಕ್ತನಲ್ಲೂ ದುರಂಕಾರ ತುಂಬಿ ಹೋಗಿದೆ, ಈಗೋ ತುಂಬಿ ಹೋಗಿದೆ. ಎಲ್ಲರೂ ವ್ಯಾಪಾರದ ದೃಷ್ಟಿಯಲ್ಲಿ ಅಂಗಡಿಯನ್ನು ನೀಲಂ ಮಾಡೋದು, ಚಪ್ಪಲಿಟ್ಟರೆ ಹಣ ತಗೊಳ್ಳೋದು, ಬೇರೆ ಬೇರೆ ರೀತಿಯ ಡೊನೇಷನ್ ಕಲೆಕ್ಷನ್ ಮಾಡೋದು, ಬೇರೆ ಬೇರೆ ಈಗ ನಿಮಗೆ ಸಂಘರ್ಷಪೂರಿತವಾದಂಥ ವೈಷಮ್ಯಪೂರಿತವಾದ ಬ್ಯಾನರ್ಗಳು, ಮತ್ತು ಅಲ್ಲಲ್ಲಿ ನಿಮಗೆ ದ್ವೇಷಪೂರಿತವಾದಂಥ ಭಾಷಣಗಳು, ವಾಗ್ವಾದಗಳು, ಹೊಡೆದಾಟಗಳು, ದೇವಸ್ಥಾನದ ವೇದಿಕೆಗಳನ್ನು ಈ ರೀತಿಯಾಗಿ ದುರುಪಯೋಗ ಪಡಿಸ್ಕೊಂಡ್ರೆ ಈ ಪರಿಸ್ಥಿತಿ ಮುಂದಿನ ದಿನಗಳು ನಿರ್ಮಾಣ ಆಗ್ತಾ ಇದೆ.
ಎಕ್ಸಾಕ್ಟಾಗಿ ಮೊನ್ನೆ ದೈವ ಹೇಳಿರುವಂಥದ್ದು ಏನಿದೆ ಅಂತೇಳಿ ಆ ಸಂಭಾಷಣೆ.
ದೈವ ಹೇಳಿರುವಂಥದ್ದು, ನೀವು ಮುಂದಿನ ದಿನ ಎಲ್ಲರೂ ದೊಡ್ಡ ಮಟ್ಟದ ಶಿಕ್ಷೆಗೆ ಒಳಗಾಗುತ್ತೀರಿ, ಆ ನೋವು ದುಃಖ ಆಗ್ತಾ ಇದೆ ನನಗೆ, ನಿಮಗೆ ಬೇಕು ಬೇಕಾಗುವ ರೀತಿಯಲ್ಲಿ ನಾನು ನಿಮಗೆ ಬುದ್ಧಿವಾದವನ್ನು ಹೇಳಿದ್ದೇನೆ, ನೀವು ಅದನ್ನು ಕೇಳದೆಯೂ ನೀವು ದೈವಾರಾಧನೆಯನ್ನು ನೀವು ಅದರ ನಿಯಮಗಳನ್ನ ಗಾಳಿಗೆ ತೂರಿದ್ದೀರಿ, ನಿಮಗೆ ಮುಂದಿನ ದಿನ ಅನೇಕ ಕಷ್ಟ ನಷ್ಟಗಳಲ್ಲಿ ಸಂಭವಿಸ್ತದೆ, ಇದಕ್ಕೆ ಯಾರು ಹೊಣೆ, ಯಾಕೆ ನೀವು ಸರಿಯಾಗುವುದಿಲ್ಲ, ಆದಷ್ಟು ಬೇಗ ಸರಿಯಾಗಿ ಸರಿಯಾಗಿ ಅಂತ ಎಲ್ಲರಿಗೂ ಸೂಚನೆ ಕೊಟ್ಟದ್ದು. ಸರಿಯಾಗದೇ ಇದ್ದರೆ ಇಡೀ ಏನೋ ಒಂದು ರೀತಿ ನಾವು ಕಂಡು ಕೇಳರಿಯದ ರೀತಿಯ ಅನಾಹುತಗಳು ಸಂಭವಿಸ್ಬೋದು. ಯಾಕಂತ ಹೇಳಿದರೆ ಅದರ ಹಕ್ಕಿದೆ, ಅದಕ್ಕೆ ನೋವಿದೆ. ಈ ನನ್ನ ದೈವದ ಒಂದು ಮಾತಿದೆ, ಎನ್ನ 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 ಅದರ ತಾಯಿಗೆ ಸಮಾನಾಗಿ ನೋಡ್ತದೆ ಅದು. ಅದರ ಈ ದೈವಗಳ ಮಾತಿದೆ, ಕೂತಪಟ್ಟ ನಿನಗೆ, ನಡೆದ ಪಟ್ಟ ನನಗೆ, ನನ್ನ ತಾಯಿಗೆ, ನನ್ನ ದುರ್ಗಾ ಪರಮೇಶ್ವರಿಗೆ ನೋವಾಯ್ತಲ್ಲ, ಈ ರೀತಿ ಹಿಂಸೆ ಆಯ್ತಲ್ಲ, ಈ ರೀತಿ ತೊಂದರೆ ಆಯ್ತಲ್ಲ, ಆ ನೋವನ್ನು ವ್ಯಕ್ತಪಡಿಸು. ಯಾರಿಂದ ತೊಂದರೆ ಆದದ್ದು? ಜಾರಂದಾಯನಿಂದಲ್ಲ, ದುರ್ಗಾ ಪರಮೇಶ್ವರಿಯಿಂದಲ್ಲ, ಬಂಟನಿಂದಲ್ಲ, ಬರಿಯ ತಂತ್ರಭಾಗ ಗುತ್ತಿನವರು, ಚಾಕಿರಿಯವರು, ಅವರು ಆಡಳಿತ ಕಮಿಟಿ, ಇವರೆಲ್ಲ ಇಂಥವರಿಂದ ಈಗೋ ಯಾರ್ಯಾರಿಗಿದೆಯಲ್ಲ, ಎಲ್ಲರಿಗೂ ರಾಜಕೀಯ ಬೇಕ್ರೇ. ರಾಜಕೀಯದವನಿಗೂ ಅದು ಬೇಕು, ಅವನಿಗೆ ಎಲ್ಲಿ ಅದು ಭಾಷಣ ಮಾಡುವವನಿಗೂ ಅದೇ ಬೇಕು, ಹಣ ಮಾಡುವವನಿಗೂ ಅದೇ ಬೇಕು.
ಪೂಜೆ ಮಾಡುವವನಿಗೂ ಹಣ ಮಾಡೋದು ಎಲ್ಲ ಇದೆಲ್ಲವೂ ಒಂದು ದಿನ. ಆದರೆ ದೈವ ಸೂಚನೆ ಕೊಟ್ಟಿದೆ, ಕೈಮೀರಿ ಆಗಿದೆ, ಇನ್ನು ಏನು ಮಾಡ್ತೀರಾ ಮಾಡ್ಕೊಳ್ಳಿ, ತಿದ್ದುವುದಾದರೆ ತಿದ್ಕೊಳ್ಳಿ, ನನ್ನ ಕಲಕ್ಕೆ ಅಪಮಾನ ಬಂದಿದೆ, ಆ ನೋವನ್ನು ನನಗೆ ತಡೀಲಿಕ್ಕೆ ಆಗುವುದಿಲ್ಲ, ಈ ಅಪಮಾನಕ್ಕೆ ನೀವೇ ಕಾರಣ ಅಂತ ಗೋಗರೆಯುವುದು. ಆದರೆ ಅಲ್ಲಿ ಈ ವಿಚಾರ ಇರುವಂಥದ್ದು ನೋಡಿ, ಇಡೀ ದೇವಸ್ಥಾನ ಸುಚ್ಚಾರ ಬಿಡಿ, ಅಲ್ಲಿ ಆ ಒಂದು ದೈವ ಆ ರೀತಿಯಾಗಿ ಆ ರೀತಿ ಕೆಂಡಮಂಡಲವಾಗಿ ನೋವನ್ನು ವ್ಯಕ್ತಪಡಿಸುವಾಗ ಅಲ್ಲಿ ಕೂತಂಥ ಒಬ್ಬ ವ್ಯಕ್ತಿ ಕಲ್ಲಿನಾಗೆ ಅಲುಗಾಡಲೇ ಇಲ್ಲ, ಆತನಿಗೆ ಅದು ಅರ್ಥವೇ ಆಗಲಿಲ್ಲ. ಯಾರವನು ಎಷ್ಟು ದೊಡ್ಡ ಜನ, ಅವನಿಗೊಂದು ಎದ್ದು ಅದಕ್ಕೆ ಸಾಂತ್ವನ ಮಾಡುವಷ್ಟು ಧೈರ್ಯ ಇಲ್ಲವೋ? ಜಗದ್ಗುರು ಆಗಲಿ, ಸ್ವಾಮೀಜಿ ಆಗಲಿ, ಎಷ್ಟೇ ದೊಡ್ಡ ಜನವೇ ಆಗಲಿ, ಯಾವ ಗುತ್ತಿನಾಗಲಿ ಅವನೇ ಆಗಲಿ, ದೈವ ಬಂದಾಗ ಎದ್ದು ನಿಂತು ಗೌರವಿಸಬೇಕು, ದೈವದ ಭಾಷೆಯನ್ನು ಆಲಿಸಬೇಕು. ದೈವದ ಕಾಲಬುಡಿ ತಂತ್ರಿ ಆದರೂ ದೈವದ ಕಾಲಬುಡದಲ್ಲಿರಲಿಕ್ಕೆ, ಸ್ವಾಮೀಜಿ ಆದರೂ ದೈವದ ಗಗ್ಗರದಿಂದ ಕೆಳಗೆ. Tulunadu ಇನಲ್ಲಿ ದೈವಗಳೇ ಮೇಲು, ದೈವಗಳಿಂದ ಮೇಲೆ ಇಲ್ಲೂ ಜನವೇ ಇಲ್ಲ. ಯಾರೇ ಇದ್ರೂ ದೈವದ ಗಗ್ಗರದಿಂದ ಕೆಳಗಡೆ.